ಕೋಟೆಯಿಂದ ಬಂದು ಒಂದು ಸಿನಿಮಾ ಮಾಡುವ ಸಾಹಸ ಕೈ ಹಾಕಿದ್ದು ನಮ್ಮೆಲ್ಲ ಅಭಿನಂದನೆ ಹೇಳುತ್ತೆ. ಕನ್ನಡ
ನವೆಂಬರ್ ಏಳರಂದು ತೆರೆ ಕಾಣಲಿರುವ ರೋಣ ಚಿತ್ರ ಯಶಸ್ವಿಯಾಗಲೆಂದು ಶುಭ ಕೋರಿದ ಕೊಪ್ಪಳ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಬಿಕೆ ರವಿರವರು. ಹಣ ಕೊಟ್ಟು ಕನಸುಗಳನ್ನು ಕೊಂಡುಕೊಳ್ಳುವ ಏಕೈಕ ಮಾರ್ಗವೆಂದರೆ ಅದು ಚಿತ್ರರಂಗವಾಗಿದ್ದು, ಅಂತಹ ಚಿತ್ರರಂಗದಲ್ಲಿ ಹೊಸ ಮೈಲುಗಲ್ಲನ್ನು ಸಾಧನೆ ಮಾಡುವ ಸಲುವಾಗಿ ಹೊಸಕೋಟೆಯ ಮನೆಮಗ ರಘುರಾಜಾನಂದ್ರವರು ನೂರು ನಾಟಕಗಳಲ್ಲಿ ಅಭಿನಯಿಸಿ ಅನುಭವವನ್ನು ಪಡೆದು ಮೊಟ್ಟ ಮೊದಲ ಬಾರಿಗೆ ಬಿಕೆಆರ್ ಪ್ರೊಡಕ್ಷನ್ಸ್ ಅವರ ರೋಣ ಚಿತ್ರದಲ್ಲಿ ನಾಯಕ ನಟನಾಗಿ ನಟಿಸಿದ್ದು, ಚಿತ್ರದಲ್ಲಿ ಸಂಗೀತ ಹಾಗೂ ಛಾಯಾಗ್ರಹಣ, ಕಥೆಯು ಕೂಡ ಅದ್ಭುತವಾಗಿ ಮೂಡಿಬಂದಿದ್ದು, ಚಿತ್ರದ ಯಶಸ್ವಿಯಾಗಿ ಪ್ರೇಕ್ಷಕರ ಮನ ಗೆಲ್ಲಲೆಂದು ಕೊಪ್ಪಳ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಬಿಕೆ ರವಿರವರು ಶುಭ ಹಾರೈಸಿದ್ದಾರೆ.
ರೋಣ ಸಿನಿಮಾ ನನಗೆ ಇಬ್ಬರು ಮೂವರು ನಮ್ಮ ಹುಡುಗರು ಹೇಳಿದಾಗ ನೋಡಿದೆ. ನನಗೆ ಆಕ್ಚುಲಿ ಕೆ ಮೀಡಿಯಾದಲ್ಲಿ ಒಂದು ಹೊರಗೆ ಕಳಿಸಿದ್ದ, ನಿಮ್ಮ ಆದಿನೂ ಹೇಳಿದ್ದ, ಬಹಳ ಸಂತೋಷ. ಹೊಸಕೋಟೆ ಒಬ್ಬ ಹುಡುಗ ಈ ಕ್ಷೇತ್ರದಲ್ಲಿ ಆಸಕ್ತಿ ವಹಿಸಿಕೊಂಡು ಒಂದು ಸಿನಿಮಾ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಒಂದು ದೊಡ್ಡ ಅಚೀವ್ಮೆಂಟ್. ಅದು ಸುಲಭ ಅಲ್ಲ, ಸಿನಿಮಾ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಸಾಧ್ಯವಾದಂಥ ಮಾತಲ್ಲ. ಹಾಗಾಗಿ ಬಹಳಷ್ಟು ಸಂದರ್ಭದಲ್ಲಿ ಏನಾಗುತ್ತೆ, ಈ ಕಲೆನ ನೀವು ಮೈಗೂಡಿಸ್ಕೊಂಡು, ಅದು ವಿಶೇಷವಾಗಿ ಚಲನಚಿತ್ರ ಕ್ಷೇತ್ರ ಅಂತ ಹೇಳಿದ್ರೆ ನಿಮಗೆ ಆಳನೇ ಗೊತ್ತಾಗಲ್ಲ, ಬಹಳ ಕಷ್ಟ. ಚಲನಚಿತ್ರ ಕ್ಷೇತ್ರ ಅಷ್ಟು ಸುಲಭ ಸಾಧ್ಯವಾದಲ್ಲ. ಸೊ ವಿಶೇಷವಾಗಿ ಏನಾಗುತ್ತೆ, ಚಲನಚಿತ್ರ ಕ್ಷೇತ್ರದ್ದು ಒಂದು ನಿರ್ಮಾಣ ಮಾಡಬೇಕಾದ್ರೆ ರಂಗಭೂಮಿ ತಯಾರಿ ಮಾಡಿ ಅದ್ರ ಆಸಕ್ತಿ ಇದ್ರೆ ಮಾತ್ರ ನಾವು ಸಕ್ಸಸ್ ಮಾಡ್ಲಿಕ್ಕೆ ಸಾಧ್ಯ. ಸುಮ್ಮನೆ ಆಸಕ್ತಿ ಇಲ್ಲ ಅಂತ ಹೇಳಿ ಸುಮ್ಮನೆ ಜನರಲ್ ಆಗಿ ನಾನು ಒಂದು ಸಿನಿಮಾ ಮಾಡ್ತೀನಿ, ಸಿನಿಮಾ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ ಅಂದ್ರೆ ಅದು ಸಾಧ್ಯ ಇಲ್ಲ. ನಾನು ಸ್ವಲ್ಪ ನೋಡಿದೆ ಅದನ್ನು, ಬಟ್ ತುಂಬಾ ಚೆನ್ನಾಗಿ ಬಂದಿದೆ ರೋಣ ಸಿನಿಮಾ. ಬಹಳ ಕಷ್ಟಪಟ್ಟು ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಇಡೀ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸ್ಕ್ರಿಪ್ಟ್ ಯಾವ ತರ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಏನ್ ನೀವು ಬಿಗಿನಿಂಗ್ ಸಾಂಗು ಟ್ರೈಲರ್ ಬಿಟ್ಟಿದ್ದೀರಿ, ಅನಿಮೇಷನ್ ಪಾರ್ಟ್ ಆಗಲಿ, ಸಾಂಗ್ ಆಗಲಿ, ಮ್ಯೂಸಿಕ್ ಆಗಲಿ, ಪ್ರೆಸೆಂಟೇಷನ್ ಆಗಲಿ, ನನ್ನ ಹತ್ರ ಸರ್ಟಿಫಿಕೇಟ್ ತಗೊಳ್ಳೋದು ಕಷ್ಟ ಸಿನಿಮಾದಲ್ಲಿ, ಅಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ಮೂಲತಃ ನಾನು ಫಿಲಿಂ ಇಂಡಸ್ಟ್ರಿಯಿಂದ ಬಂದಿರೋದು, ನಾನು ಓದಿದ್ದು ಸಿನಿಮಾ. ಏನಪ್ಪಾ, ಬರೀ ಓದಿದ ಸಿನಿಮಾ ಒಂದೇ ಅಲ್ಲ, ಸಿನಿಮಾ ಕ್ಷೇತ್ರದಲ್ಲಿ ನಾನು ಕೆಲಸನೂ ಮಾಡಿದ್ದೀನಿ, ಡಾಕ್ಯುಮೆಂಟರಿಗಳು ಮಾಡಿದ್ದೀನಿ. ಬಹಳ ವರ್ಷ ಕಾಲ ನಾನು ಫಿಲ್ಮ್ ಜರ್ನಲಿಸ್ಟ್, ಸಿನಿಮಾ ಪತ್ರಕರ್ತ ಆಗಿ ನಾನು ಮೂವತ್ತು ವರ್ಷ ಸಿನಿಮಾ ಪಾಠ ಮಾಡಿದ್ದೀನಿ. ಎಷ್ಟು ಜನ ನಮ್ಮ ವಿದ್ಯಾರ್ಥಿಗಳು ಸಿನಿಮಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಸೊ ಬಿಗಿನಿಂಗ್ ಅಲ್ಲಿ ನಾನು ನೋಡಿದ್ನಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಯಾಕೆಂದ್ರೆ ಎಲ್ಲೂ ನನಗೆ ಫ್ಲೋ ಇದೆ. ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದೀರಾ, ಎಡಿಟಿಂಗ್ ಚೆನ್ನಾಗಿ ಮಾಡಿದ್ದೀರಾ, ಅನಿಮೇಷನ್ ಚೆನ್ನಾಗಿ ಮಾಡಿದ್ದೀರಾ, ಲಿರಿಕ್ಸ್ ಚೆನ್ನಾಗಿ ಮಾಡಿದ್ದೀರಾ. ಸೊ ಹಂಗಾಗಿ ಬಹುಶಃ ರೋಣ ಸಿನಿಮಾ ಜನಗಳಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ ಬಹುಶಃ. ಯಾಕೆಂದ್ರೆ ಚಲನಚಿತ್ರ ಕ್ಷೇತ್ರ ಎಷ್ಟು ಆ, ವಿಸ್ತಾರವಾಗಿದೆ ಅಂತ ಹೇಳಿದ್ರೆ ಅದ್ರ ಆಳ ಎಲ್ಲಿದೆಯೋ, ಎಲ್ಲ ಆರಂಭ ಎಲ್ಲಿ ಅಂತ್ಯನ ಆ, ಅದೇ ಬಹಳ ಜನಕ್ಕೆ ಇನ್ನೂ ಗೊತ್ತಾಗಲ್ಲ, ಬಹಳ ಕಷ್ಟ. ಆದ್ರೆ ಇಲ್ಲಿನ ಯಶಸ್ಸು ಆ, ಬಹಳ ಮುಖ್ಯ. ಚಲನಚಿತ್ರ ಕ್ಷೇತ್ರ ಅಂದ್ರೆ ನಿಮಗೆ ಯಶಸ್ಸು. ನೀವು ಕಷ್ಟಪಟ್ಟು ಇಷ್ಟು ವರ್ಷ ನೀವು ಟ್ರೈನಿಂಗ್ ಮಾಡಿ, ರಂಗಭೂಮಿಯಲ್ಲಿ ಸೇವೆ ಮಾಡಿ, ನೀವು ಸಂಗೊಳ್ಳಿ ರಾಯಣ್ಣನ ಪಾತ್ರನೂ ಮಾಡಿರ್ತಕ್ಕಂಥ ಬಹಳ ಸಂತೋಷ ವಿಷಯ. ಸಂಗೊಳ್ಳಿ ರಾಯಣ್ಣನ ಪಾತ್ರ ಮಾಡಿ ರಂಗಭೂಮಿಯಿಂದ ಬಂದು ನೀವು ಕಲಾವಿದರಾಗಿ ಹೊಸಕೋಟೆಯಿಂದ ಬಂದು ಒಂದು ಸಿನಿಮಾ ಮಾಡೋ ಸಾಹಸಕ್ಕೆ ಕೈ ಹಾಕಿದ್ರು ನಮ್ಮ ಮೊದಲು ಅಭಿನಂದನೆ ಹೇಳ್ಬೇಕು. ಕನ್ನಡ in success will decide your future. Films are dreams that money can buy ಅಂತ. How do you define cinema ಅಂತ ಕೇಳ್ತಾರೆ. ಸಿನಿಮಾನ ಹೆಂಗ್ ವ್ಯಾಖ್ಯಾನ ಮಾಡ್ತೀವಿ? ದುಡ್ಡು ಕೊಟ್ಟು ಕೊಂಡುಕೊಳ್ಳಬಹುದಾದ ಕನಸುಗಳೇ ಭಾರತೀಯ ಸಿನಿಮಾ ಅಂತ ನಾವು ಹೇಳ್ತೀವಿ.